ಗುರೂಜಿ ತಿಳಿಸ್ತಾ ಇದ್ರಿ ಸುಖದ ಮೂಲ ಅರ್ಥ ಏನು ಅನ್ನೋದಾಗಿ ಮುಂದುವರಿಸ್ತಾ ಹೋಗೋದಾದ್ರೆ,
ಈಗ ಸುಖ ಅಂತಕ್ಕಂಥದ್ದು ನಮಗೆ ಬೇಡವಾ ಅಂತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ನಾವು ಹುಡುಕೋದು ನಿಲ್ಲಿಸ್ಬೇಕು ಅನ್ನೋ ತೀರ್ಮಾನಕ್ಕೆ ಬರಬೇಕು.
ಹೌದು.
ಸಿಕ್ಕಿದ್ರೆ ಅದು ಸಿಗಲಿ, ಅದು ಎಲ್ಲಿ ಸಿಗತ್ತೆ, ಸುಖ ಅನ್ನೋದು ಎಲ್ಲಿ ಸಿಗತ್ತೆ ಅನ್ನೋದು ನಮಗಿನ್ನೂ ಗೊತ್ತಾಗಿಲ್ಲ. ನಾವು ಅದನ್ನು ಸುಖ ನಮ್ಗೆ ಸಿಗಬೇಕು ಅಂತ ಹುಡುಕ್ತಾ ಇದ್ದೀವಲ್ಲ, ಇದೇ ಮೊದಲನೇ ಸಮಸ್ಯೆ ಆಗಿರೋದು. ಅದು ನಿಜವಾಗ್ಲೂ ಸಿಗಬೇಕು ಸುಖ ಅನ್ನೋದೇ ಆದರೆ, ಈಗ ಒಂದು ಸಣ್ಣ ಚಿತ್ರವನ್ನು ನೋಡೋಣ. ಏನು ಅದು ಹೇಳಿದ್ಮೇಲೆ ಅದ್ರ ಮುಂದೆ ಹೇಳ್ತೀನಿ ಸುಖ ಯಾಕೆ ಸಿಕ್ಕಿಲ್ಲ, ಸಿಗ್ತಾ ಇಲ್ಲ. ಸುಮಾರು ಜನ ಇದೇ ತಾನೇ ಕಂಪ್ಲೇಂಟು ಜೀವನ ಎಲ್ಲ.
ಹೌದು.
ಇದನ್ನು ಸ್ವಲ್ಪ ದಯವಿಟ್ಟು ಓದಿರೋರು, ಓದದೇ ಇರೋರು, ಪ್ರತಿಯೊಬ್ಬರು, ಚಿಕ್ಕವರು ದೊಡ್ಡವರು ಜೀವನದಲ್ಲಿ ಇಂತಹ ಒಂದು ವಿಚಾರವನ್ನು ತಿಳಿಲಿಕ್ಕೆ ಸಾಧ್ಯನೂ ಅಲ್ಲ. ಚಂದ್ರ ಅಂತ ಯಾರಿಗೆ ಗೊತ್ತಿಲ್ವಮ್ಮ? ನೋಡೋಕ್ಕೆ ಚಂದ್ರನ ಥರ ಇದ್ದರೆ ಎಷ್ಟು ಖುಷಿ ಪಡ್ತಾರೆ ಅಲ್ವಾ?
ಹೌದು.
ಅಂದ ಚಂದವಾಗಿ ಸೌಂದರ್ಯಕ್ಕೆ ಬೆಲೆ ಕೊಡೋದು ಚಂದ್ರನ ಹೆಸರೇ ಬರೋದು ಅಲ್ವಾ? ಈಗ ಭೂಮಿ ಗೊತ್ತಾಗ್ತಾ ಇದೆಯಲ್ಲ, ಚಂದ್ರನಿಗೂ ಭೂಮಿಗೂ ಎಷ್ಟು ನಿಖರವಾದ ಕನೆಕ್ಟಿವಿಟಿ ಇದೆ ಅಂತ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳೋದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ಸ್ವಲ್ಪ ಯೋಚನೆ ಮಾಡ್ಕೋಬೇಕು. ಈ ಸತ್ಯವ ನಮ್ಮ ದೇಶದಲ್ಲಿ ಯಾರಾದರೂ ಇಲ್ಲಿವರೆಗೂ ಚಂದ್ರ ಮತ್ತು ಮಗು ಹುಟ್ಟಿದ್ದಕ್ಕೂ ಚಂದ್ರನೇ ತಗೊಳ್ಳೋದು, ಭೂಮಿಯಲ್ಲಿ ಮನೆ ಕಟ್ಟೋದಕ್ಕೂ ಚಂದ್ರನೇ ತಗೊಳ್ಳೋದು. ಆದರೆ ಚಂದ್ರನ್ ತಗೊಳ್ತೀವಿ ಅಷ್ಟೇ, ಚಂದ್ರನಿಗೂ ಮನೆಗೂ ಸಂಬಂಧನೇ ಕೊಟ್ಟಿಲ್ಲ ನಾವು, ಗೊತ್ತಿಲ್ಲ, ಹೌದಲ್ಲ?
ಹೌದು.
ಈಗ ಆ ಒಂದು ಎನರ್ಜಿ, ಆ ನೀಲಿ ಅಂತಕ್ಕಂಥ ಇರ್ತಕ್ಕಂಥ ಕನೆಕ್ಟಿವಿಟಿಯಲ್ಲಿ ಏನು ಉತ್ಪತ್ತಿ ಆಗ್ತಾ ಇರ್ತಕ್ಕಂಥದ್ದು ಏನಂದರೆ, ಅಲ್ಲಿ ತಂಪಿನ ವಾತಾವರಣಕ್ಕೆ ಮಲಗೋ ಬೆಡ್ರೂಮ್ಗೆ ನೀಲಿ ಕಲರ್ ಬಣ್ಣ ಹೊಡಿತಾರೆ, ಮಲಗೋ ಬೆಡ್ರೂಮ್ಗೆ ತಂಪಾಗಿ ನಿದ್ದೆ ಬರಲಿ ಅಂತ. ಹಾಗೆ ಆ ಭೂಮಿಯಲ್ಲಿ ಇರ್ತಕ್ಕಂತಹ ಅಂಶ, ಆ ನೀಲಿ ಆಕಾರದಲ್ಲಿ ಇರ್ತಕ್ಕಂಥದ್ದು ಮತ್ತು ಆ ಚಂದ್ರನಿಂದ ಬರ್ತಾ ಇರ್ತಕ್ಕಂತಹ ಆ ಒಂದು ಬಣ್ಣವನ್ನು ಗಮನಿಸಿದಾಗ ನಮಗೆ ಅದು ಮನಸ್ಸನ್ನು ಪ್ರಶಾಂತತೆ ಇಟ್ಕೊಳ್ತಕ್ಕಂತಹ ಒಂದು ವಿಚಾರಕ್ಕೆ ಅಲ್ಲಿ ಉತ್ಪತ್ತಿ ಆಗ್ತಾ ಇರ್ತಕ್ಕಂಥದ್ದು. ಇದು ಹಂತ ಹಂತವಾಗಿ ಹೇಳ್ತಾ ಹೋಗೋಣ, ಒಂದೇ ಸಲ ಹೇಳಲಿಕ್ಕಾಗಲ್ಲ. ಈಗ ಈ ಚಂದ್ರನ ಪ್ರಭಾವ ಏನಿದೆ ಅಂದರೆ, ಸೂರ್ಯನಿಗೂ ಚಂದ್ರನಿಗೂ ಎಷ್ಟು ಡಿಸ್ಟೆನ್ಸ್ ಇದೆ ಸ್ವಲ್ಪ ನೋಡಮ್ಮ. ಸೂರ್ಯ ಎಷ್ಟು ದೂರದಲ್ಲಿದ್ದಾರೆ ಅವರುವೇ ನೋಡಿ, ಅಂದರೆ ರಸ್ತೆ ಹೇಗಿದೆ ಅಂತ. ಆ ಸೂರ್ಯನಿಗೂ ಕೂಡ ಆ ರಸ್ತೆಯನ್ನು ಕರೆಕ್ಟಾಗಿ ಆ ರೀತಿ ಕೊಟ್ಟಿದ್ದೀವಾ ಅಂತಕ್ಕಂಥ ವಿಚಾರ ನಮಗಿನ್ನೂ ಮನೆ ಕಟ್ಟೋರಿಗೆ ಇನ್ನೂ ಗೊತ್ತಾಗಿಲ್ಲ. ಅದು ಬ್ರಾಡ್ವೇ ಅಂತ ಹೇಳ್ತೀವಿ ನಾವು, ನೈಸ್ ರೋಡ್ ಅಂತೀವಲ್ಲ ಗಾಡಿ ಓಡಿಸುವಾಗ, ಅಯ್ಯೋ ಏನು ರೋಡ್ ಹೆಂಗೈತೆ ಅಂತ, ವಿಶಾಲವಾದ ರೋಡು. ಸೂರ್ಯನಿಗೆ ಆ ರೀತಿ ಮನೆ ಒಳಗಡೆ ರಸ್ತೆ ತೋರಿಸ್ಬೇಕು. ಆ ರಸ್ತೆ ಯಾವುದು ಅಂದರೆ ಹಿಂಬಾಗಿಲು ಮುಂಬಾಗಿಲು. ರಸ್ತೆ ಯಾವುದು? ನೇರವಾಗಿ ಹಿಂಬಾಗಿಲು ಮುಂಬಾಗಿಲು ಇದ್ದರೆ ಅದು ನೋಡಮ್ಮ ಚಿನ್ನದ ಕಲರ್ ಇದೆ. ಇದಕ್ಕೆ ಆಡೋ ಭಾಷೆಯಲ್ಲಿ ಏನು ಹೇಳ್ತಾರೆ ಅಂದರೆ, ಮನೆಯ ಮುಂಬಾಗಿಲು ಚಿನ್ನದ ಲೋಟ, ಚಿನ್ನದ ಥರ ಇದೆಯಲ್ವಾ ಅದು, ಅಲ್ವಾ?
ಹೌದು.
ಮನೆಯ ಹಿಂಬಾಗಿಲು ಬೆಳ್ಳಿಯ ಲೋಟ. ಈಗ ಮನೆಯಲ್ಲಿ ಚಿನ್ನ ಬೆಳ್ಳಿಯ ಬಾಗಿಲು ಇದೆಯಾ ನೋಡ್ಕೊಳ್ಳಿ ದಯವಿಟ್ಟು. ನಿಮ್ಮ ವಾಸದ ಮನೆಯಲ್ಲಿ ಚಿನ್ನದ ಲೋಟ ಬೆಳ್ಳಿಯ ಲೋಟ ಬೇಡವಾ ಬೇಕಾ ನೀವೇ ಡಿಸೈಡ್ ಮಾಡಿ. ಈ ಚಿನ್ನದ ಲೋಟ ಬೆಳ್ಳಿ ಲೋಟನ ನಿಜವಾಗ್ಲೂ ನಾವು ಯಾಕಾರು ಬಿಟ್ಟಿದ್ದೀವೋ ಅಂದರೆ ದುಡ್ಡು ಕೊಟ್ಟು ತರೋದಲ್ಲ, ಮನೆಯಲ್ಲೇ ಚಿನ್ನದ್ದು ಬೆಳ್ಳಿದು ಉತ್ಪತ್ತಿ ಆಗಬೇಕು. ಬೇಕಾ ಬೇಡಮ್ಮ? ಈಗ ಇದನ್ನು ನೆನೆಸ್ಕೊಂಡು ಮಾತಾಡ್ತಾ ಇದ್ರೆ ಕೇಳಿಸ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ, ಸ್ವಲ್ಪ ಯೋಚನೆ ಮಾಡು. ಇದು ಭಗವಂತ ನಮ್ಗೆ ಕೊಟ್ಟು ಕಳಿಸಿದ್ದಾರೆ. ತಿಳ್ಕೊಂಡು ಮನೆ ಕಟ್ಟೋ ಯೋಗ್ಯತೆ ನಮಗಿದೆಯಾ? ಸೂರ್ಯ ಚಂದ್ರನನ್ನು ನಾವು ಬಳಸೋದೇ ಆದರೆ ಮನೇಲಿರ್ತಕ್ಕಂಥ ತಂದೆ ತಾಯಿಗಳಿಗೇನೋ ಒಳ್ಳೆ ಚೆನ್ನಾಗಿ ನೆಮ್ಮದಿಯಾಗಿ ಇಟ್ಕೊಂಡಿದ್ದೀವಿ ಅಂತ, ತಂದೆ ತಾಯಿ ಒಳ್ಳೆ ಮಕ್ಕಳು ಪಡ್ಕೊಂಡಿದ್ದೀವಿ ಅಂದರೆ ಈ ಸೂರ್ಯಚಂದ್ರನ ಬಳಸಿ ಮನೆಯನ್ನು ಕಟ್ಟಿದರೆ ಮಕ್ಕಳು ತಂದೆ ತಾಯಿಗೆ ಒಂದು ಬೆಲೆ ಕೊಡ್ತಕ್ಕಂಥ ಮಕ್ಕಳು ಹುಡ್ತಾರೆ. ತಂದೆ ತಾಯಿ ಮಾಡಬೇಕಾದ ಕೆಲಸ ಸೂರ್ಯ ಚಂದ್ರರನ್ನು ನಮ್ಮ ವಾಸದ ಮನೆಗೆ ಭೂಮಿಗೆ ನಾವು ಅಳವಡಿಸ್ಕೋಬೇಕು. ಇದಕ್ಕೆ ಸಣ್ಣ ಉದಾಹರಣೆ ಹೇಳ್ತೀನಿ. ಗ್ರಹಣ ಆಗಬೇಕಾದ್ರೂ ಕೂಡ ಇದನ್ನು ಹೇಳ್ತಾರೆ ತಾನೆ, ಸೂರ್ಯ ಚಂದ್ರ ಗ್ರಹಣ ಆಗುವಾಗ ಭೂಮಿಗೂ ಇದು ನಿಕಟವಾದ ಸರಳ ರೇಖೆಯಲ್ಲಿ ಬಂದಾಗ ಗ್ರಹಣ ಆಗತ್ತೆ.
ಹೌದು.
ಈ ತಿಳ್ಕೊಂಡಿರ್ತಕ್ಕಂಥ ನಾವು ಮೂರ್ಖರು ಈ ಸೂರ್ಯಚಂದ್ರನ ನಮ್ಮ ಭೂಮಿಗೆ ಯಾವ ರೀತಿಯಾಗಿ ನಾವು ಅಳವಡಿಸ್ಕೋಬೇಕು ಅಂತ ನಮ್ಗೆ ಗೊತ್ತಿಲ್ಲ ಅಂದರೆ ಸುಖ ಹೆಂಗೆ ಸಿಗುತ್ತೆ ನಿಮಗೆ? ಸಾಧ್ಯ ಇದೆಯಾ?
ಇಲ್ಲ.
ಇಷ್ಟು ವಿಚಾರನ ತಿಳ್ಕೊಳ್ಳೋದಕ್ಕೆ ಒಂದು ಪ್ರಯತ್ನ ಮಾಡ್ತಕ್ಕಂಥ ವಿಷಯ ಇದೆಯಲ್ಲ, ಇದು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ನಾವು ಒಂದಕ್ಕೊಂದಿಲ್ಲದೆ ನಾವು ಬದುಕೋಕ್ಕಾಗಲ್ಲ. ಗಂಡಿಗೆ ಹೆಣ್ಣು ಹೇಗೋ, ಹೆಣ್ಣಿಗೆ ಗಂಡು ಹೇಗೋ, ಹಾಗೆ ಭೂಮಿಗೂ ಆಕಾಶಕ್ಕೂ ಸಂಬಂಧವನ್ನು ಕಲ್ಪಿಸ್ತಕ್ಕಂಥ ಸತ್ಯ ನಮ್ಗೆ ಗೊತ್ತಿಲ್ಲದ ಕಾರಣ ಚಂದ್ರನ ನೋಡಬೇಕು ಅಂತ ಗಂಡು ಹೆಣ್ಣು ಮದುವೆ ಮಾಡೋರಿಗೆ ಸೂರ್ಯನ ತೋರಿಸೋ ಜನ ನಾವು. ಆವತ್ತು ಸುಳ್ಳೆ, ಮದುವೆ ಮೊದಲನೇ ದಿನೇ ಸುಳ್ಳು. ಗಂಡು ಹೆಣ್ಣು ಯಾವ್ದು ನೋಡಬೇಕಿತ್ತು? ಚಂದ್ರನ್ನ. ಯಾವ್ದು ತೋರಿಸ್ತಾ ಇದ್ದಾರೆ ಪುರೋಹಿತರು?
ಸೂರ್ಯನ್ ತೋರಿಸ್ತಾರೆ.
ಸೂರ್ಯನ. ನೋಡಮ್ಮ, ಇಂಥ ಅಸಂಬದ್ಧವಾಗಿರ್ತಕ್ಕಂಥ ಮದುವೆಗಳನ್ನ ಮಾಡ್ತಕ್ಕಂಥ ಅವ್ರಿಗೆ ಅಪ್ಪ ಅಮ್ಮನಿಗೆ ಹೇಳೋಣ, ಮದುವೆ ಮಾಡಿಸೋ ಪುರೋಹಿತರಿಗೆ ಏನು ಹೇಳೋಣ? ಚಂದ್ರನ್ ತೋರಿಸ್ರಿ ಅಂದರೆ ಸೂರ್ಯನ ತೋರಿಸ್ತಾವ್ರೆ, ಅವರು ಮೊದಲೇ ಕಣ್ಣು ಮುಚ್ಚಿಬಿಡ್ತಾರೆ. ಯಾಕೆ ಗಂಡ ಹೆಂಡತಿ ಚೆನ್ನಾಗಿಲ್ಲ, ಯಾಕೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ಯಾಕೆ ಶ್ರೀಮಂತಿಗೆ ಇಲ್ಲ, ಯಾಕೆ ಸುಖ ಸಿಗ್ತಾ ಇಲ್ಲ ಅಂದರೆ ಈ ಸತ್ಯ ತಿಳ್ಕೊಂಡು ಮನೆ ಕಟ್ಟೋದನ್ನು ದಯವಿಟ್ಟು ಕಲ್ತ್ಕೊಳ್ಳಿ. ಇದು ಕತ್ರವಾದಂಥ ಇನ್ನೊಂದು ತೋರಿಸ್ತೀನಿ ಇವಾಗ. ಏನಪ್ಪ ಅಂದರೆ ಈ ರೀತಿಯಾಗಿ ಅಧ್ವಾನವಾಗ್ತಕ್ಕಂಥ ಮನೆಗಳು ಎಲ್ಲಿ ನಿಂತಿರುತ್ತೆ ಅಂತಕ್ಕಂಥದ್ದು ಮುಂದಿನ ಈ ಚಿತ್ರದ ಮೂಲಕವಾಗಿ ಇನ್ನೊಂದು ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗತ್ತೆ. ಏನದು ಅಂದರೆ, ಒಂದು ಮನೆ ಕಟ್ಟಿ 8 ವರ್ಷ ಸ್ಟಾರ್ಟ್ ಪ್ರಾರಂಭ ಮಾಡಿ ನೋಡಿ ಯಾವ ಅವತಾರದಲ್ಲಿ ಪಿಲ್ಲರ್ಗಳು ಹೆಂಗೆ ಗಿಡ ಬೆಳ್ಕೊಂಡು ಆ ಪಿಲ್ಲರ್ ಮುಚ್ಚಕ್ಕೂ ಏನೂ ಕಾಸಿಲ್ಲ, ಮನೆ ಒಳಗಡೆ ಹೋಗೋಕ್ಕೆ ಜಾಗ ಇಲ್ಲ. 8 ವರ್ಷ ಆಗಿದೆ ಮನೆ ಪ್ರಾರಂಭ ಮಾಡಿದ ಯಜಮಾನ ಟಿಕೆಟ್ ತಗೊಂಡು ಪ್ರಪಂಚ ಬಿಟ್ಟು ಹೋಗಾಯಿತು. ಅಂದರೆ ಇವ್ರು ಏನು ತಿಳ್ಕೊತಾರೆ, ಯಾಕೋ ಮನೆ ಕೈ ಹಾಕ್ತೋ ಯಜಮಾನ ಹೋಗ್ಬಿಟ್ಟ ಅಂತಾರೆ ಹೊರ್ತು ಆ ಜಾಗ ಹೇಗಿದೆ, ಆ ಜಾಗದಲ್ಲಿ ನಾವು ವಿಸ್ತೀರ್ಣತೆ ಹೇಗೆ ತಗೋಬೇಕು ಪ್ರಜ್ಞೆ ಇಲ್ಲ.
ಹ್ಮ್.
ಅಥವಾ ಮದುವೆಗಳು ಮಾಡ್ತೀರಾ? ಮಾಡೋಕ್ಕಾಗಲ್ಲ. ಮನೇಲಿ ಯಜಮಾನಿಕೆ ಇದೆಯಾ? ಇಲ್ಲವೇ ಇಲ್ಲ. ಬೈದಲ್ಲೇ ಬದುಕಬೇಕು ಇವರು. ಇದು ಮಾಡ್ಕೊಂಡಿದ್ಯಾರು? ನಾವೇನೆ.
ನಾವೇ.
ಯಾಕೆ ಇನ್ನೊಂದು ಕತೆ ಹೇಳ್ತಾರೆ, ನಮ್ಮ ಹತ್ರ ಅಷ್ಟು ಅನುಕೂಲ ಇಲ್ಲ, ನಮ್ಗಷ್ಟು ತಿಳುವಳಿಕೆ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಅದಿಲ್ಲ ಇಲ್ಲವೇ ಮನೆ ಯಾಕೆ ಕಟ್ತೀರಾ? ಏನಮ್ಮ, ಹೋಗಿದ್ದು ಸ್ಟಾರ್ ಹೋಟ್ಲಿಗೆ ಇಡ್ಲಿ ಎಷ್ಟು ಅಂತ ಕೇಳೋಕ್ಕಾಗತ್ತಾ?
ಹೌದು
ತಿಂದ್ಬಿಟ್ಟು ಪೇ ಮಾಡಿ ಬರಬೇಕು. ಇಲ್ಲ ಅಂದರೆ ಎಲ್ಲೋ ಸೈಡಲ್ಲಿ ನಿಂತ್ಕೊಂಡು ಯಾವುದೋ ಹೋಟ್ಲು ತಿನ್ಕೊಂಡು ಬಂದ್ಬಿಡ್ಬೇಕು. ಹಾಗೆ ಮನುಷ್ಯ ಬದುಕಬೇಕು ಅಂದರೆ ಮನೆ ಕಟ್ಟಬೇಕಾದ್ರೆ ಶ್ರೀಮಂತಿಕೆಯ ಮನೆ ಬೇಕು. ಶ್ರೀಮಂತಿಕೆ ಬಂದಾಗ ಸುಖ ಸಿಕ್ಕೇ ಸಿಗತ್ತೆ. ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ನಮಗೆ ಶ್ರೀಮಂತಿಗೆ ಸುಖ ಅನ್ನೋದು ಬರೀ ಮಾರೀಚಿಕೆಯ ವಿಚಾರ. ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಹಿಂಗೆ ಒಂದಿನ ಸತ್ತೇ ಹೋಗ್ತಾರೆ. ಇದು ಆಗಬಾರ್ದು ಅಂದರೆ ಮನೆಯ ಒಂದು ಪಕ್ಕ ಚಿತ್ರಣ ಏನು ಅಂತಂದರೆ, ಈಗ ಅದನ್ನು ಮಾರಕ್ಕೂ ಆಗಲ್ಲ, ಮನೆ ಕಟ್ಟೋಕ್ಕೂ ಆಗಲ್ಲ, ಈಗ ಅದನ್ನು ರಿಪೇರಿ ಮಾಡೋಕ್ಕೂ ಆಗಲ್ಲ. ಎಷ್ಟೋ ಒಂದು ಅನಾವಶ್ಯವಾದ ಜೀವನ ಬದುಕಬೇಕಾಗತ್ತೆ. ಇನ್ನು ಮನೇಲಿರೋ ಕತೆ ಏನಾಗ್ಬೋದು, ಏನಾಗಿರ್ಬೋದು ಅಂತಹ ಹೇಳೋದು ಬೇಡ, ನೀವೇ ತಿಳ್ಕೊಬೇಕಾಗತ್ತೆ. ಒಂದು ಶುಭವಾದ ಮದುವೆ ಮಾಡಬೇಕಾದ್ರೆ ಈಗ ಯಮ ಫಸ್ಟ್ ಕಾಲಲ್ಲಿ ಏನು ಬಂತು, ಸಾವು ಬಂತು ಅಂದರು ನೋಡಿ.
ಹೌದು.
ಮುಂದಕ್ಕೆ ಯಾವುದೇ ಕಾರಣಕ್ಕೂ ಏಳಿಗೆ ಇಲ್ಲ ಅಂತ ಒಂದು ಇನ್ವಿಟೇಷನ್ ಬಂತು. ಯಾಕೆ ಮಾಡ್ತಾ ಇದ್ದೀರಾ ಮದುವೆ ಅಂತ. ಅವ್ರು ಲವರ್ ಮದುವೆ ಮಾಡಿ ಲವರ್ ಆಗ್ಬಿಟ್ಟಿದ್ದಾರೆ, ಲವ್ ಆಗ್ಬಿಟ್ಟಿದೆ ಅದು. ಈಗ ನಾವು ಬೇಡ ಅಂತ ಹೇಳೋಕ್ಕಾಗಲ್ಲ.
ಹೌದು.
ಹಾಗೆ ಒಂದು ಮನೆ ಕಟ್ಟಬೇಕಾಗಲಿ, ನಿಲ್ಲೋದು, ಅರ್ಧಕ್ಕೆ ನಿಲ್ಲೋದು, ದುಡ್ಡು ನಿಲ್ಲದೆ ಇರೋದು, ಕೆಲಸಕ್ಕೆ ಕರೆಕ್ಟಾಗಿ ಯಾರು ಬರದೇ ಇರೋದು, ಅದಕ್ಕಂತ ಸಂಬಂಧಪಟ್ಟಂಥದ್ದು ಯಾವುದು ಸಿಗದೇ ಇರೋದು, ಇದು ಮನೆಗೆ ಅಪಶಕನ. ಮದುವೆ ಆಗ್ತಿರ್ಬೇಕಾದ್ರೆ ಎಂಗೇಜ್ಮೆಂಟ್ ಆಗೋಕ್ಕೆ ಮುಂಚೆ ಅಥವಾ ಎಂಗೇಜ್ಮೆಂಟ್ ಆದಮೇಲೆ ಸಂಬಂಧ ಯಾರು ಹೋಗೋದು, ಈ ರೀತಿ ದುರಂತಗಳು ಏನಕ್ಕಾಗತ್ತೆ ಅಂದರೆ ಓಡಬೇಡಿ, ಸ್ವಲ್ಪ ನೋಡ್ಕೊಂಡು ಹೋಗಿ ಅಂತ ತೋರಿಸುತ್ತೆ ಧರ್ಮದಲ್ಲಿ. ಏನು ಮಾಡೋಕ್ಕಾಗಲ್ಲ, ನಮ್ಮ ಜನ ಸ್ಪೀಡ್ ಜಾಸ್ತಿ. ಇಷ್ಟು ವಿಚಾರಕ್ಕೆ ಈಗ ಸದ್ಯಕ್ಕೆ ತಿಳ್ಕೊಂಡಿದ್ದೀರಿ ಅಂತ ಹೇಳ್ತಾ ಮುಂದಿನ ವಿಷಯಕ್ಕೆ ಬರೋಣ. ಏನು ಇದು ಪ್ಲ್ಯಾನು, ಅದೇ ನಿಂತಿದೆಯಲ್ಲ ಈಗ ಈ ಪ್ಲ್ಯಾನಲ್ಲಿ ಸ್ವಲ್ಪ ಗಮನಿಸ್ಕೋಬೇಕು. ಈ ಬಾಗಿಲು ಮೇನ್ ಡೋರ್ ಅಂತ ಕೊಡ್ತಾರಲ್ಲ, ಮತ್ತು ಮೆಟ್ಲು ಹಾಕ್ತಾರಲ್ಲ, ಇದೊಮ್ಮ ಮನೆಗಳು ಕಂಪ್ಲೀಟಾಗಿ ದಿವಾಳಿ ಆಗೋದಕ್ಕೆ, ಮನೆ ಕಟ್ಟೋರು ದಿವಾಳಿ, ಮನೆ ದಿವಾಳಿ, ಕಟ್ಟಕ್ಕೆ ಮುಂಚೆನೇ ದಿವಾಳಿ ಮಾಡಿಬಿಡುತ್ತೆ. ಅಂದರೆ ನಾವು ಮಾಡಿರೋದು ಅದೇ ಆಗಿಲ್ಲ. ಈಗ ಪ್ಲ್ಯಾನ್ ಕೊಟ್ಟಿರ್ತಕ್ಕಂಥವ್ರು ಪಾಪ ಇಂಜಿನಿಯರು ಕೂಡ ಅಲ್ಲೇ ಇದ್ದಾರೆ, ಹೇಳೋದು ಬೇಡ. ಈಗ ಇಷ್ಟು ಅಳತೆಗೆ ಮನೆ ಕಟ್ಟರೆ ಚೆನ್ನಾಗಿರುತ್ತೆ ಅಂತ ಅಳತೆನೂ ಕೂಡ ಕೊಟ್ಟಿದ್ದಾರೆ. ಆದರೆ ಮನೆಯನ್ನು ಎಷ್ಟು ಮಟ್ಟಿಗೆ ಡಿಸ್ಪ್ಲೇ ಮಾಡಿದ್ದಾರೆ ಅಂದರೆ ಆ ಮನೆ ಸೈಟೇ ಟೋಟಲಿ ಕ್ರಾಸ್ ಇದೆ. ಈ ಕ್ರಾಸ್ ಇರೋದನ್ನ ಸರಿ ಮಾಡ್ಕೋಬೇಕು ಅಂತ ಮನೆ ಕಟ್ಟೋರಿಗೆ ಅಷ್ಟು ಸುಲಭ ಗೊತ್ತಾಗಲ್ಲ. ನೋಡಿ, ಇಲ್ಲಿ ಕ್ರಾಸಾಗಿ ಕಾಣಿಸ್ತಾ ಇದೆ. ಇದು ಚಿತ್ರಣ ಹೆಂಗಿದೆ ಹಂಗೆ ಸೈಟ್ ಕಟ್ಬಿಡೋದು, ರೂಮ್ ಅಗಲ ಬೇಕು ಅಂತ. ಯಾವ ಕಾರಣಕ್ಕೂ ಮನೆ ಪೂರ್ತಿ ಆಗಲ್ಲ, ಹಿಂಗೆ ನಿಂತ್ಕೊಳ್ಳುತ್ತೆ. ಅದಕ್ಕೋಸ್ಕರವಾಗಿ ಸೂರ್ಯನಿಗೂ ಭೂಮಿಗೂ ಇರ್ತಕ್ಕಂಥ ನಿಕಟವಾದ ಸಂಬಂಧ ಇಲ್ಲದೆ ಇದ್ದಾಗ ಈ ಮನೆಗಳು ಹೀಗೆ ನಿಲ್ಲುತ್ತೆ. ಅಕಸ್ಮಾತ್ ತೀರಾ ಕಷ್ಟಪಟ್ಟು ಹೆಂಗೋ ಮಾಡಿ ಮನೆ ಕಟ್ಟಿ ಸಾಲ ಮಾಡಿ ಒಳಗಡೆ ಹೋದರೆ ಆಮೇಲೆ ಶುರುವಾಗತ್ತೆ ಸಾಲದ ಹೊಡೆತ.
ಅನಾರೋಗ್ಯದ ಹೊಡೆತ, ಈ ಸಮಸ್ಯೆಯಿಂದ ಹೊರಗೆ ಬರಬೇಕು, ಜೀವನದಲ್ಲಿ ನೆಮ್ಮದಿ ಬೇಕು ಅನ್ನೋದು ಆದರೆ ಮನೆಯಿಂದವೇ ಎಲ್ಲವೂ ಸಾಧ್ಯ ಅನ್ನೋದು ಈ ಮೂಲಕ ಪ್ರತಿದಿನ ಹೇಳ್ತಾ ಇದ್ದೀನಿ. ತಿಳ್ಕೊಳ್ಳಿ, ಒತ್ತಾಯ ಅಲ್ಲ. ಜೊತೆಗೆ ಜೀವನದಲ್ಲಿ ನಿಮ್ಗೆ ಏನೇನು ಅನಿಸಿಕೆಗಳಿದೆ, ನನಗೇನು ಬೇಕು, ಮಕ್ಕಳಿಗ, ಮಗನಿಗ, ತಾಯಿಗ, ಗಂಡನಿಗ, ಎನಿವನ್, ಇವೆಲ್ಲವೂ ಕೂಡ ನಿಮ್ಮ ವಾಸದ ಮನೆಯಿಂದಲೇ ಸಾಧ್ಯ ಅಂತಕ್ಕಂಥ ಸತ್ಯವನ್ನು ಈ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಾಬೀತುಪಡಿಸಿ ತೋರಿಸ್ತಾ ಇದ್ದೀನಿ. ಬಳಸ್ಕೊಳ್ಳೋರು, ತಿಳ್ಕೊಳ್ಳೋರು, ರಿಪೇರಿ ಮಾಡ್ಕೊಳ್ಳೋರು ಮಾಡ್ಕೋಬಹುದು. ನಾನು ಬಲವಂತವಾಗಿ ನಿಮ್ಮನ್ನು ಕರೆದುಬಿಟ್ಟು ಮಾಡಿಸಿ ಅಂತ ಯಾವುದೇ ಕಾರಣಕ್ಕೂ ಹೇಳೋದೂ ಇಲ್ಲ, ನನಗೆ ಅದರ ಅವಶ್ಯಕತೆಯೂ ಇಲ್ಲ. ಕಾರಣ ಇಷ್ಟೇ, ನೊಂದವರಿಗೆ ನಾವು ಏನಾದರೂ ಒಂದು ಮಾರ್ಗ ತೋರಿಸ್ಬೇಕು, ಅದು ನಮ್ಮ ಕರ್ತವ್ಯ. ಹೊಟ್ಟೆ ಹಸ್ತವ್ರಿಗೆ ಊಟ ಹಾಕಬೇಕು, ಫ್ರೀಯಾಗಿ ಏನು ಹಾಕಲ್ಲ, ನೀವು ಫೀಸ್ ಅಂತ ಕೊಡ್ತೀರಾ, ನಾವು ಅದನ್ನು ಮಾಡಿಕೊಡ್ಬೇಕು. ಸುಮ್ಮನೆ ಫೀಸ್ ತಗೊಳ್ಳೋದು ನಮಗೂ ಇಷ್ಟ ಇಲ್ಲ, ಏನೋ ಒಂದು ಫೀಸ್ ಕೊಟ್ಬಿಡೋದು ಅಂತ ನಿಮಗೂ ಇಷ್ಟ ಇಲ್ಲ. ಅದಕ್ಕೆ ಆದ ಒಂದು ಕ್ರಮ ಇದೆ. ಆ ಕ್ರಮದಲ್ಲಿ ನೀವು ಹೋಗೋದೇ ಆದರೆ ಮನಸ್ಸನ್ನು ಬಿಗಿ ಹಿಡಿದು ನಾನು ಜೀವನದಲ್ಲಿ ಏನಾಗಬೇಕು, ಬದಲಾಗಬೇಕು. ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯ ಬದಲಾಗಬೇಕು, ಹೌದಾ? ನಾವು ಹುಟ್ಟಿದ್ದ ಹಂಗೇನೇ ಇದ್ದೀನಿ ಸ್ವಾಮಿ, 55 ಆಯ್ತು ಸ್ವಾಮಿ, 65 ಆಯ್ತು ಸ್ವಾಮಿ, ನನಗೇನು ಸಿಕ್ಕೇ ಇಲ್ಲ ಸ್ವಾಮಿ. ಎಲ್ಲಿ ಸಿಗುತ್ತೆ? ಇಲ್ಲಿ ಕೂತ್ಕೊಂಡು ಮೆಜೆಸ್ಟಿಕ್ಕು ಸಿಕ್ಕುತ್ತೆ ಅಂದರೆ ಹೆಂಗೆ ಸಾಧ್ಯ? ಮೆಜೆಸ್ಟಿಕ್ಕೇ ಹೋಗ್ಬೇಕು ನಾವು. ಪ್ರಯತ್ನ ಇಲ್ಲದೆ ನಿಮ್ಗೆ ಅಂದ್ಕೊಂಡಿದ್ದು ಯಾವುದು ಹತ್ರಕ್ಕೆ ಸಿಕ್ಕಲ್ಲ. ಈ ಪ್ರಯತ್ನ ಅಂತಕ್ಕಂಥದ್ದೇ ನಿಮ್ಮ ನೆಮ್ಮದಿ. ಏನು, ನಾನು ನಿರೀಕ್ಷೆನೇ ಮಾಡಿಲ್ಲ, ಒಳ್ಳೆ ಮನೆ ಕಟ್ಟಿದೆ, ಹೌದಾ? ನಿರೀಕ್ಷೆನೇ ಮಾಡಿಲ್ಲ, ನನ್ನ ಮಗಳು ಮದುವೆ ಸೆಟ್ಟಾಯಿತು. ಮದುವೆ ಆದಮೇಲೆ ಎಂಥ ಅದ್ಭುತವಾದ ಪವಾಡಗಳು ನಡೆಯುತ್ತೆ ರೀ ಮನೆಯಲ್ಲಿ. ಇದರ ಸತ್ಯ ತಿಳ್ಕೊಳ್ಳೋಕ್ಕೆ ಯಾಕೆ ನಮ್ಮ ಜನಕ್ಕೆ ಇಷ್ಟೊಂದು ಹಿನ್ನಡೆ ಇದೆ ನಂಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಕರ್ಮಗಳು ಕಳೆದಿರಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಅದನ್ನು ನಾನು ಸರಿ ಮಾಡ್ತೀನಿ ಅಂತ ಹೇಳೋಕ್ಕೂ ಆಗಲ್ಲ. ನಿಮಗೆ ಸಮಯ ಬಂದಿದ್ದರೆ ಅನುಮಾನ ಮಾಡದೆ ಇದರಿಂದ ನಾವು ಹೊರಗೆ ಬರಲೇಬೇಕು, ಕುಟುಂಬ ಸೇಫ್ಟಿಯಾಗಿ ಜೀವನದಲ್ಲಿ ಇರಲೇಬೇಕು ಅಂದಾಗ ಆ ಸತ್ಯ ನಿಮಗೆ ಅರ್ಥ ಆಗತ್ತೆ.
ಸರಿ ಗುರೂಜಿ.